ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವ್ಯವಸ್ಥೆ ಏನಾಗಿದೆ ಎಲ್ಲವೂ ನಿಮ್ಗೆ ಗೊತ್ತಾಗ್ತಾನೆ ಇದೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ವಿಷಯ, ಪುತ್ತೂರಿನ ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ. ಎಲ್ಲೋ ಒಂದು ಕಡೆ ಹಿಂದಿನ ದಿನಗಳಲ್ಲಿ ಸೌಜನ್ಯ ಎಷ್ಟೆಷ್ಟು ಹೆಣ್ಮಕ್ಳುಗಳಿಗೆ ನ್ಯಾಯ ಇವತ್ತೂ ಸಹ ಸಿಕ್ಕಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪುತ್ತೂರಿನ ಒಂದು ಸಂಘ ಪರಿವಾರದ ಒಂದು ಶಾಲೆಯಲ್ಲಿ ಏನು ಓದ್ತಿರುವಂಥ ಒಂದು ಹೈಸ್ಕೂಲ್ ಹೆಣ್ಮಗುನ ಏನು ಅಲ್ಲಿನ BJPಯ ಮುಖಂಡ ಜಗನ್ ಶ್ರೀನಿವಾಸ್ ಅವರ ಪುತ್ರ ಏನು ಅತ್ಯಾಚಾರ ಮಾಡಿ ಎಲ್ಲೋ ಒಂದು ಕಡೆ ಅವ್ರಿಗೆ ಗರ್ಭಿಣಿ ಮಾಡಿ ಎಲ್ಲೋ ಒಂದು ಕಡೆ ಇವತ್ತು ತಲೆ ಮರೆಸ್ಕೊಂಡು ಹೋಗಿದ್ದಾನೆ. ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾನೆ. ಎಲ್ಲೋ ಒಂದು ಕಡೆ ಹಿಂದೂ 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 ಅಂತ ಹೇಳ್ಕೊಂಡಿರುವಂಥ ಇವತ್ತು BJP ಎಲ್ಲೋ ಒಂದು ಕಡೆ ಇವತ್ತು ಹಿಂದುತ್ವನೇ ಮರೆತಿದೆ. ಎಲ್ಲೋ ಒಂದು ಕಡೆ ಇವತ್ತು ಹಿಂದೂ ಹೆಣ್ಮಗುಗಳಿಗೆ ಈ ಥರ ಆದರೆ ಅನ್ಯ ಭಾಷೆ ಇವತ್ತು ಅನ್ಯ ಭಾಷಿಕರು ಏನಾದರೂ ಅನ್ಯಾಯ ಆದರೆ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಇಲ್ಲಿ ಧರ್ಮ ಜಾತಿ ಎಲ್ಲವೂ ಇದು ಮಾಡ್ತೀವಿ. ಅಂಥದ್ರಲ್ಲಿ ಇವತ್ತು ಹಿಂದೂ ಒಂದು ಹೆಣ್ಮಗುಗೆ ಅನ್ಯಾಯ ಆಗಿರುವಂಥದ್ದು ಎಲ್ಲೋ ಒಂದು ಕಡೆ ನೋವಿನ ಸಂಗತಿನೇ. ಎಲ್ಲೋ ಒಂದು ಕಡೆ ಇವತ್ತು ಈ BJP ಮುಖಂಡ ಇವತ್ತು ಏನು ಪುತ್ತೂರಲ್ಲಿ ಮಾಡಿರುವಂಥ ಈ ಒಂದು ಘಟನೆ ಒಂದು ಸಂಘ ಪರಿವಾರದ ಒಂದು ಶಾಲೆಯಲ್ಲಿ ಆಗಿರುವುದು ಎಲ್ಲೋ ಒಂದು ಕಡೆ ಸಂಘ ಪರಿವಾರನೂ ಸಹ ಕೈಕೊಟ್ಟು ಕೂತಿದೆ. ತಾಯಿ ಮಗಳುಗಳು ಇಬ್ಬರು ಸಹ ಇವತ್ತು ಕಂಪ್ಲೇಂಟ್ ಕೊಟ್ಟು ಇವತ್ತು BJPಯ ಮನೆ ಬಾಗಿಲುಗಳಿಗೆ ಹೋದ್ರೆ ನ್ಯಾಯಗಳು ಸಿಗ್ತಾ ಇಲ್ಲ. ಅಲ್ದು ಅಲ್ದು ಸಹ ಇವತ್ತು ಏನು ಅನ್ಯಾಯ ಆಗಿದೆ. ಇವತ್ತು ಆ ಒಂದು ಹೆಣ್ಮಗುಗೆ ಗಂಡ್ಮಗುನೂ ಆಗಿದೆ. ಎಲ್ಲೋ ಒಂದು ಕಡೆ ಇವತ್ತು ಗಣೇಶನಿಗೆ ಕಲ್ಲು ತೂರಾಟ ಆಗೋದು, ಅಲ್ಲಿ ಇಲ್ಲಿ ಬೆಂಕಿಗಳು ಹಚ್ಚೋದು, ಧರ್ಮಗಳಲ್ಲಿ ಇವತ್ತು ಹಿಂದೂ ಹೆಣ್ಮಗುಗೆ ಈ ಥರ ಆದರೆ ಯಾವ ಯಾವ ಧರ್ಮ ಇವತ್ತು ಕಾಪಾಡುತ್ತೆ? ಎಲ್ಲಿ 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 ಏನು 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 ಹೇಳಬೇಕು? ಇವತ್ತು ವ್ಯವಸ್ಥೆಯಲ್ಲಿ ಯಾವ ದಿಕ್ಕಿಗೆ ಹೋಗ್ತಿದೆ? ಎಲ್ಲೋ ಒಂದು ಕಡೆ ಇವತ್ತು HDPI ಸಂಘಟನೆ ಇವತ್ತು ಮುಂದೆ ಬಂದು ಯಾವ ಒಂದು ಹೆಣ್ಮಗುಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ಮುಂದೆ ಇರೋದ್ರಿಂದ ಇವತ್ತು ಇನ್ನೂ ಹೋರಾಟಕ್ಕೂ ಚುರುಕು ಬಂದಿದೆ HDPI ಸಂಘಟನೆ. ಎಲ್ಲೋ ಒಂದು ಕಡೆ ಇವತ್ತು ಈ ಥರ ಹೆಣ್ಮಕ್ಳುಗಳಿಗೆ ಅನ್ಯಾಯ ಆಗ್ತಿದೆ. ಇವತ್ತು ರಾಜ್ಯದಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದೆ. ಒಂದು ಕಡೆ ರಾಜ್ಯ ಸರ್ಕಾರಗಳ ಕ್ರಮಗಳು ಒಂದು ಕಡೆ ಇವತ್ತು ಜನವಿರೋಧಿ ಆದರೆ, ಇವತ್ತು ಇಂಥ ಎಲ್ಲೋ ಒಂದು ಕಡೆ ಇವತ್ತು ವಿರೋಧ ಪಕ್ಷ ಆಗಲಿ ಒಂದು ಆಡಳಿತ ಪಕ್ಷ ಆಗಲಿ ಇವತ್ತು ನಾಯಕರುಗಳ ಮಕ್ಕಳುಗಳು ಈ ಥರ ಮಾಡ್ಕೊಂಡು ಹೋದ್ರೆ, ಇವತ್ತು BJP ಮುಖಂಡನ ಮಗ ಈ ಥರ ಮಾಡಿದ್ರೆ ಇವತ್ತು ಯಾರು ಇವತ್ತು ಏನು ಏನು ಕೈ ಕಟ್ ಕೂತಿದೆ? ಇವತ್ತು BJP Hindutva ಅಂತ ಹೇಳುವಂಥ BJP ಇವತ್ತು ಏನು ಉತ್ತರ ಕೊಡಬೇಕು ಇವತ್ತು ನಾಡಿನ ಜನತೆಗೆ? ಇವತ್ತು ಏನು ಆ ಹೆಣ್ಮಗುಗೆ ಏನು ನ್ಯಾಯ ಸಿಗಬೇಕು? ಇವತ್ತು ಆ ಹೆಣ್ಮಗು ಇವತ್ತು ಬೀದಿಗೆ ಬಂದಿದೆ. ಇವತ್ತು ಮಗು ಆಗಿ ಅವಳಿಗೆ ಬಾಳ್ ಕೊಡುವಂಥವ್ರು ಯಾರು? ಇವತ್ತು ಇಂಥ ಅನ್ಯಾಯಗಳಾದರೆ ಯಾರು ಇವತ್ತು ಹೋರಾಟಗಳು ಯಾರು ಯಾರು ಇವತ್ತು ಯಾವ ಯಾವ ಒಂದು ವ್ಯವಸ್ಥೆ ಇವತ್ತು ಆ ಹೆಣ್ಮಗುಗೆ ನ್ಯಾಯ ಕೊಡುತ್ತೆ? ಎಲ್ಲೋ ಒಂದು ಕಡೆ ಇಂಥದ್ರಲ್ಲಿ ಜಾಗೃತಿ ಮೂಡಬೇಕು. ಎಲ್ಲೋ ಒಂದು ಕಡೆ ಹೆಣ್ಮಕ್ಳುಗಳು ಸಹ ಎಲ್ಲೋ ಒಂದು ಕಡೆ ತಮ್ಮ ತಮ್ಮ ಒಂದು ವ್ಯವಸ್ಥೆಯಲ್ಲಿ ಇರಬೇಕು. ಇವತ್ತು ಯಾರನ್ನು ನಂಬ್ಕೊಂಡು ಇವತ್ತು ತಮ್ಮ ಒಂದು ಬಾಳನ್ನ ಹಾಳು ಮಾಡಿಕೊಂಡು ಜೀವನ ಹಾಳು ಮಾಡಿಕೊಂಡು ಆ ಒಂದು ವಯಸ್ಸು ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ದಾರಿ ತಪ್ಪಿಸ್ಬೋದು. ಆದರೂ ಸಹ ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ಈ ಕಳಂಕ ಬಂದ ಮೇಲೆ ಒಂದು ಹೆಣ್ಮಗು ಮೇಲೆ ಆ ಒಂದು ವ್ಯವಸ್ಥೆ ಏನಾಗುತ್ತೆ, ಆ ಒಂದು ಪರಿಸ್ಥಿತಿ ಏನಾಗುತ್ತೆ, ಅವಳ ಜೀವನ ಏನಾಗಬೇಕು ಎಲ್ಲವೂ ನಿಮಗೆ ಗೊತ್ತಿದೆ. ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ. ಆ ಒಂದು ಪುತ್ತೂರಿನಲ್ಲಾಗಿರುವಂಥ ಒಂದು BJP ಮುಖಂಡನ ಒಬ್ಬ ಪುತ್ರ ಮಾಡಿರುವಂಥ ಈ ಒಂದು ಹೆಣ್ಮಗು ಮೇಲೆ ಇರುವ ಅನ್ಯಾಯನ ಖಂಡಿಸಿ ನನ್ನ ವಿಡಿಯೋನ ಮಾಡ್ತಿದ್ದೀನಿ. ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಎಲ್ಲೋ ಒಂದು ಕಡೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ, ಇಂಥ ಹೆಣ್ಮಕ್ಳುಗಳಿಗೆ ನ್ಯಾಯ ಕೊಡಿಸೋಣ ಅಂತೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.